ಎಲ್ಲರಿಗೂ ನಮಸ್ಕಾರ. ಈ ಒಂದು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ರೋಹಿತ್ ಮನೋರಮಾ ಮೇಡಮ್ ಅವರೇ, ಶ್ರೀನಿವಾಸ ಅರ್ಕ ಗುರೂಜಿಗಳೇ ಹಾಗೂ ಪುಸ್ತಕಗಳ ಕರ್ತೃಗಳಾದಂತಹ ಗೋಪಾಲ್ ಸರ್ ಅವರೇ, ಯಾದವಾಡ ಸರ್ ಅವರೇ, ಲೋಕೇಶ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಹಿರಿಯರಾದಂತಹ ರವಿ ಸತ್ಯಕುಮಾರ್ ಸರ್ ಅವರೇ ಹಾಗೂ ಬಹುಮುಖ್ಯವಾಗಿ ಭಾನುವಾರವೂ ಕೂಡ ತಮ್ಮ ಎಲ್ಲ ವೈಯಕ್ತಿಕ ಕಾರ್ಯಗಳನ್ನು ಬದಿಗೊತ್ತಿ ಸಾಹಿತ್ಯ ಪ್ರೋತ್ಸಾಹಕ್ಕಾಗಿ ಲೇಖಕರ ಬೆನ್ನು ತಟ್ಟಲು, ಪ್ರಕಾಶಕರ ಉತ್ಸಾಹ ಅಥವಾ ಪ್ರೋತ್ಸಾಹಗೊಳಿಸಲು ಈ ಭಾನುವಾರವೂ ಕೂಡ ಅಟ್ಲೀಸ್ಟ್ ಇಷ್ಟು ಜನ ಪುಸ್ತಕ ಪ್ರೇಮಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ನಾನು ನಿಜವಾಗ್ಲೂ ಪ್ರೋತ್ಸಾಹಿಸಬೇಕು ಅಥವಾ ಧನ್ಯವಾದಗಳನ್ನ ತಿಳಿಸಬೇಕು. ಇವಾಗ ಆಗ್ಲೇ ಈ ಕಾರ್ಯಕ್ರಮದ ಬಗ್ಗೆ ಗುರೂಜಿಗಳು, ಲೇಖಕರು, ಕೃತಿ ಪರಿಚಯಕಾರರು ತುಂಬಾ ಸುದೀರ್ಘವಾಗಿ ಮಾತಾಡಿದ್ದಾರೆ. ಸೊ ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು, ಅದರ ಜೊತೆ Bengaluru University Social Workers Alumni ಅವರು ಕೈ ಜೋಡಿಸಬೇಕು ಅಂತ ಕೇಳ್ಕೊಂಡಾಗ ನಾವು ರಮೇಶ್ ಅವರ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ ಆಯೋಜನೆಯಲ್ಲಿ Bengaluru University Social Workers Alumni ಕೂಡ ಭಾಗವಹಿಸಿದ್ದು ನಮಗೆ ತುಂಬಾ ಸಂತೋಷ ಕೊಟ್ಟಿದೆ. ಈ ತರ ಒಂದು ಸಾಹಿತ್ಯ ಪ್ರೋತ್ಸಾಹದ ಕಾರ್ಯದಲ್ಲೂ ನಾವು ನಮ್ಮ ಅಲ್ಯೂಮಿನಿಯ ಎಲ್ಲ ಪದಾಧಿಕಾರಿಗಳು ಯಾವಾಗಲೂ ಮುಂದೆ ಇರ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೂಡ ರಮೇಶ್ ಅವರಿಗೆ ಕೊಡ್ತಾ, ಪುಸ್ತಕಗಳನ್ನ, ಸಾಹಿತ್ಯವನ್ನ ಈ ತರ ಒಂದು ಡಿಜಿಟಲೈಸ್ಡ್ ಒಂದು ಯುಗದಲ್ಲಿ ಪುಸ್ತಕಗಳನ್ನ ಓದ್ತಕ್ಕಂತಹ, ಅದನ್ನ ಸೃಷ್ಟಿ ಮಾಡ್ತಕ್ಕಂತಹ ವ್ಯಕ್ತಿಗಳು ತುಂಬಾ ಕ್ಷೀಣಿಸ್ತಾ ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿಯೂ ಲೇಖಕರು, ಮೂರು ಜನ ಲೇಖಕರು ಅವರು ತಮ್ಮದೇ ಆದಂತಹ ವೈಯಕ್ತಿಕ ಸಮಯ, ಆಸಕ್ತಿ, ಶ್ರದ್ಧೆ ಅದನ್ನೆಲ್ಲ ವಹಿಸಿ ಇಂಥ ಸೋಷಿಯಲ್ ವರ್ಕ್ ರಿಲೇಟೆಡ್ ಇಂಥ ಮಹಾನ್ ಕೃತಿಗಳನ್ನ ಇವತ್ತು ಒಂದು ಹೊರತಂದಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ನಾವು Bengaluru University Alumni Social Workers Association ಈ ಸೋಷಿಯಲ್ ವರ್ಕ್ ನಾವು ಯಾವ ರೀತಿ ಒಂದು ವೃತ್ತಿ ಅಥವಾ ವೃತ್ತಿಗೋಸ್ಕರ ಅದಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಕ್ರಮ ಅಥವಾ ಪದ್ಧತಿಯನ್ನು ನಾವು ಅನುಸರಿಸುತ್ತವೋ, ಯಾವುದೇ ವೃತ್ತಿ ಯಶಸ್ವಿ ಆಗ್ಬೇಕಂತಂದ್ರೆ ಆ ವೃತ್ತಿಯ ಜೊತೆಗೆ ಆ ವೃತ್ತಿ ಮಾಡ್ತಕ್ಕಂಥ ವೃತ್ತಿದಾರರು ತಮ್ಮದೇ ಆದಂತ ಒಂದು ಅಸೋಸಿಯೇಷನ್, ಸಂಘ ಸಂಘಟನೆಗಳನ್ನ ಮಾಡಿಕೊಂಡು ಅದರ ಮುಖಾಂತರ ಸಂಘಟಿತರಾಗುವುದರ ಮುಖಾಂತರ ಆ ವೃತ್ತಿಗೆ ಒಂದು ಒಂದು ಬೆಲೆಯನ್ನ ಅಥವಾ ಮೆರುಗನ್ನ ತರೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಸೊ ಅದರಿಂದ ಬೆಂಗಳೂರು ಯೂನಿವರ್ಸಿಟಿ ಸೋಷಿಯಲ್ ವರ್ಕ್ ಅಲ್ಯೂಮಿನಿಯನ್ನ ನಾವು ಒಂದು 2 ವರ್ಷದ ಹಿಂದೆ ನಾವೆಲ್ಲ ಕೆಲವು ಸಮಾನ ಮನಸ್ಕರು ಸೇರ್ಕೊಂಡು ಆ ತರ ಒಂದು ಸಂಘಟನೆಯನ್ನ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ಮೊದಲು ಕೂಡ ಸಂಘಟನೆ ಇತ್ತು ಪ್ರಚಲಿತದಲ್ಲಿ, ಆದ್ರೆ ಒಂದು ವ್ಯವಸ್ಥಿತ ರೂಪದಲ್ಲಿ ಒಂದು ಕಾನೂನು ರೀತಿಯಲ್ಲಿ ಅದು ಒಂದು ರಿಜಿಸ್ಟರ್ ಬಾಡಿಯಾಗಿ ಕೆಲಸ ಮಾಡ್ತಾ ಇರ್ಲಿಲ್ಲ. ಸೊ ನಾವೆಲ್ಲ ಸೇರ್ಕೊಂಡು ಒಂದು ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಅದನ್ನ ಮಾಡಿದ್ವಿ. ಸೊ ಅದರ ಜೊತೆಯಲ್ಲಿ ಎಸ್ಪೆಷಲಿ ರಮೇಶ್ ಅವರು ಒಂದು ವೀಕ್ಲಿ ಒನ್ಸ್ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಇಂಗ್ಲಿಷ್ನ ಕೊರಗು ಇರ್ತಕ್ಕಂಥ ವ್ಯಕ್ತಿಗಳಿಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಒಳ್ಳೊಳ್ಳೆ ಸ್ಥಾನಗಳಲ್ಲಿರ್ತಕ್ಕಂಥ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅವರ ಮುಖಾಂತರ ಆ ಕನ್ನಡ ಮಾಧ್ಯಮದಲ್ಲಿ ಓದಿ ಗ್ರಾಮೀಣ ಪ್ರದೇಶದಿಂದ ತಮ್ಮ ವೃತ್ತಿಗಳನ್ನ ವೃದ್ಧಿಪಡಿಸಿಕೊಳ್ಳಲು ಒಂದು ಸಿಟಿಗೆ ಬಂದಿರತಕ್ಕಂಥ ಒಂದು ವಿದ್ಯಾರ್ಥಿಗಳಿಗೆ ಮನೋಸ್ಥೈರ್ಯ ತುಂಬತಕ್ಕಂಥ ಒಂದು ತರಗತಿಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಒಂದು 5 ವರ್ಷದ ಹಿಂದ್ಗಡೆ. ಅದರಲ್ಲಿ ನಾವು ಭಾಗವಹಿಸಿ ಅದರ ಮುಖಾಂತರ ಒಂದು ಕನ್ನಡ HR conference ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡ್ಬಂದು ಆ ಕಾನ್ಫರೆನ್ಸ್ ಮುಖಾಂತರ ಮಾತೃಭಾಷೆ ಇಲ್ಲಿ ಕಲಿಯುವುದು ಬಹುಮುಖ್ಯ, ಮಾತೃಭಾಷೆ ಉಳಿಸಿಕೊಳ್ಳುವುದು ಅಥವಾ ಅದನ್ನ ದಿನನಿತ್ಯದ ನಮ್ಮ ಚಟುವಟಿಕೆಗಳಲ್ಲಿ ಬಳಸುವುದು ಬಹುಮುಖ್ಯ. ಅದರ ಜೊತೆಯಲ್ಲಿ ವ್ಯವಹಾರಕ್ಕಾಗಿ ಇತರ ಭಾಷೆಗಳನ್ನು ಕಲಿಯುವುದು ಕೂಡ ಮುಖ್ಯ. ಆದರೆ ಇತರ ಭಾಷೆಗಳು ನಮಗೆ ಬರುವುದಿಲ್ಲ ಅಂತಕ್ಕಂತಹ ಒಂದು ಕೊರಗಿನಲ್ಲಿ ನಾವು ಬಳಲುವುದು ಅಷ್ಟು ಸೂಕ್ತ ಅಲ್ಲ. ಹಲವಾರು ವ್ಯಕ್ತಿಗಳು ನಮ್ಮ ಕಣ್ಣು ಮುಂದೆನೆ ಕನ್ನಡ ಮಾಧ್ಯಮದಲ್ಲಿ ಸ್ನಾತಕೋತ್ತರ ಪದವಿಗಳನ್ನು ಪಡೆದಿದ್ದರೂ ಕೂಡ ಇಂಗ್ಲಿಷ್ ಅನ್ನ ವ್ಯಾವಹಾರಿಕ ಭಾಷೆಯಾಗಿ ಕಲಿತು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಒಳ್ಳೊಳ್ಳೆ ಸ್ಥಾನಗಳಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಅವರ ಮುಂದೆ ಒಂದು ಮಾದರಿ ವ್ಯಕ್ತಿಗಳನ್ನಾಗಿ ಕರ್ಕೊಂಡ್ಬಂದು ನಾವು ಅವರನ್ನ ಒಂದು ಪರಿಚಯ ಮಾಡಿಸಿ ಅವರ ಮುಖಾಂತರ ವಿದ್ಯಾರ್ಥಿಗಳ ಮನೋಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ರಮೇಶ್ ಮತ್ತೆ ನಮ್ಮ ಅಲ್ಯೂಮಿನಿ ಮುಖಾಂತರ ಮಾಡ್ತಾ ಬರ್ತಾ ಇದೀವಿ. ಸೊ ಇದರ ಜೊತೆ ಜೊತೆಗೆ ಈ ಪುಸ್ತಕ ಅಥವಾ ಸಾಹಿತ್ಯ ಲೋಕಕ್ಕೆ ಪ್ರೋತ್ಸಾಹ ಕೊಡೋದು ಕೂಡ ನಮ್ಮ ಒಂದು ಹವ್ಯಾಸ ಅಥವಾ ಅದು ಒಂದು ನಮ್ಮ ಆಸಕ್ತಿಯಲ್ಲಿ ಒಂದು ಮುಖ್ಯ ವಿಷಯ ಅಂತಂದ್ರೆ ತಪ್ಪಾಗಲಾರದು. ಸೊ ಇದು ಇಂತಹ ಒಂದು ಕಾರ್ಯಕ್ರಮಗಳಿಗೆ ಅಥವಾ ಕಾರ್ಯಗಳಿಗೆ ಎಲ್ಲರದು ತಮ್ಮೆಲ್ಲರದು ಸಹಕಾರ, ಪ್ರೋತ್ಸಾಹ ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೃಷಿ ಸರಾಗವಾಗಿ ನಡೀತಾ ಇದ್ರೆ ಇಂತಹ ಕೃತಿಗಳು ಅಥವಾ ಲೇಖಕರು ಇನ್ನೂ ತುಂಬಾ ಜನ ಬರ್ತಾರೆ. ಅದರಿಂದ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಆಶಿಸ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.